ಮಂಡ್ಯ ನಗರದ ಮಹಾವೀರ ವೃತ್ತದಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಟ್ರಸ್ಟ್ ವತಿಯಿಂದ ಅಧ್ಯಕ್ಷ ತಗ್ಗಹಳ್ಳಿ ವೆಂಕಟೇಶ್ ನೇತೃತ್ವದಲ್ಲಿ ನಾಲ್ವಡಿ ಅವರ ಪುಣ್ಯಸ್ಮರಣೆ ಕಾರ್ಯಕ್ರಮ ನಡೆಯಿತು. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಭಾವಚಿತ್ರಕ್ಕೆ ಪೂಜೆ ಮಾಡಿ ಪುಷ್ಪಾರ್ಚನೆ ಸಲ್ಲಿಸಿ ಬಳಿಕ ಒಡೆಯರ್ ಅವರ ಸಾಧನೆ ಕುರಿತು ತಗ್ಗಹಳ್ಳಿ ವೆಂಕಟೇಶ್ ಮಾತನಾಡಿ, ಮಂಡ್ಯ ಜಿಲ್ಲೆಯ ಶಾಲೆಗಳಲ್ಲಿ ಮಕ್ಕಳನ್ನ ಕೇಳಿದ್ದರೆ ವಿಶ್ವೇಶ್ವರಯ್ಯ ಹೆಸರು ಹೇಳುತ್ತಾರೆ. ಆದ್ದರಿಂದ ಶಾಲೆಯ ವಿದ್ಯಾರ್ಥಿಗಳಿಗೆ ಹಾಗೂ ಪ್ರತಿ ಮನೆ ಮನೆಗಳಲ್ಲಿ ನಾಲ್ವಡಿಯವರು ನೀಡಿರುವ ಕೊಡುಗೆಗಳ ಬಗ್ಗೆ ತಿಳಿಸುವ ಕೆಲಸವಾಗಬೇಕಾಗಿದೆ ಎಂದು ತಿಳಿಸಿದರು.
ಇವತ್ತು ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರ್ರವರು ಸ್ವರ್ಗಸ್ಥರಾದಂಥ ದಿವಸ 1940 ಆಗಸ್ಟ್ 3ನೇ ತಾರೀಕು ಅವರು ಸ್ವರ್ಗಸ್ಥರಾದರು. ಆ ಒಂದು ದಿನವನ್ನು ಅವರ ಪುಣ್ಯಸ್ಮರಣೆ ಕಾರ್ಯಕ್ರಮವನ್ನು ಇವತ್ತು ನಾವು ನಮ್ಮ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಟ್ರಸ್ಟ್ ವತಿಯಿಂದ ನಮ್ಮೆಲ್ಲ ಪದಾಧಿಕಾರಿಗಳು, ನಿರ್ದೇಶಕರು, ಸದಸ್ಯರುಗಳು ಸೇರಿ ಹಲವಾರು ಕಡೆ ಇವತ್ತು 30 ಕಡೆ ಈ ಕಾರ್ಯಕ್ರಮವನ್ನು ಏರ್ಪಾಡು ಮಾಡಿದ್ದೇವೆ. 30 ಕಡೆ ಈ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ಇದ್ರ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಆಗಲೇ ಮಹನೀಯರುಗಳು ಹೇಳಿದ್ರು ಅವರ ಬಗ್ಗೆ, ಪದೇ ಪದೇ ಅದನ್ನು ಹೇಳುವಂಥದ್ದೇನಿಲ್ಲ. ನಮಗೆ ಜನ್ಮ ಕೊಟ್ಟಂಥವ್ರು ತಂದೆ ತಾಯಿ ಆದರೆ ನಮಗೆ ಜೀವನವನ್ನು ಕೊಟ್ಟಂಥವ್ರು ನಾಲ್ವಡಿ ಕೃಷ್ಣ ಒಡೆಯರವರು. ಮನುಷ್ಯ ಏನಿಲ್ಲದವರು ಬದುಕ್ಬೋದು, ನೀರು ಅನ್ನ ಇಲ್ಲದವ್ರು ಬದುಕಕ್ಕಾಗೋದೇ ಇಲ್ಲ. ಬಹು ಮುಖ್ಯವಾಗಿ KRS ಅನ್ನ ಕಟ್ಟಬೇಕಾದ್ರೆ ಅವರ ಆಡಳಿತ ಅವಧಿಯಲ್ಲಿ ಹಣದ ಕೊರತೆ ಉಂಟಾದಾಗ ಅವ್ರ ತಾಯಿ ಅವ್ರ ಮಡದಿ ಸೇರಿ ಅರಮನೆಯ ಒಡವೆ ವಸ್ತ್ರಗಳನ್ನು ಮಾರಿ ಅಣೆಕಟ್ಟನ್ನು ಪೂರ್ಣಗೊಳಿಸುವಂತೇಳಿ ತಂದುಕೊಟ್ರು. ಅದನ್ನು ಮಹಾರಾಜರು ತಗೊಂಡೋಗಿ ಬಾಂಬೆನಲ್ಲಿ ಆ ಒಡವೆ ವಸ್ತ್ರಗಳನ್ನು ಮಾರಾಟ ಮಾಡಿ ಹಣ ತಂದು ನಮ್ಮ KRS ಕಟ್ಟಿಕೊಟ್ಟು ಇವತ್ತು ನಮ್ಮ ಮಂಡ್ಯ ಜಿಲ್ಲೆ ಏನು ಬೆಂಗಾಡಾಗಿತ್ತು, ಬರಡು ಭೂಮಿ ಆಗಿತ್ತು.
ಬೋರ್ವೆಲ್ ನಾರಾಯಣ್ ಮಾತನಾಡಿ, ರಾಜ್ಯದ ಅನೇಕ ಕಡೆ ಕೆರೆಗಳು, ನಾಲೆಗಳು, ಜಲಾಶಯಗಳನ್ನು ನಿರ್ಮಾಣ ಮಾಡಿ ಕುಡಿಯುವ ನೀರಿನ ಸೌಲಭ್ಯ, ಬೆಳೆ ಬೆಳೆಯುವುದಕ್ಕೆ ಅನುಕೂಲ ಮಾಡಿಕೊಟ್ಟು ಇಡೀ ನಾಡಿನ ಜನ ನೆಮ್ಮದಿಯ ಜೀವನ ಮಾಡುವುದಕ್ಕೆ ಅನುಕೂಲ ಮಾಡಿಕೊಟ್ಟವರು ನಾಲ್ವಡಿಯವರು ಎಂದು ಹೇಳಿದರು.
ಕೃಷ್ಣರಾಜ ಒಡೆಯರು. ನಾವು ಇವತ್ತು ಜಿಲ್ಲಾಡಳಿತದಲ್ಲಿ ಆಡಳಿತ ಮಾಡ್ತಾರೆ, ಕಲ್ಲು ಕಟ್ಟಡ ಇದೆ ನೋಡಿದಿರಾ. ಅದೇ ಆರೋಗ್ಯ ಕೆಟ್ಟೋದಾಗ ಮಂಡ್ಯದ ದೊಡ್ಡ ಹಾಸ್ಪಿಟಲ್ ಅಲ್ಲಿ ಕಲ್ಲು ಕಟ್ಟಡ ನೋಡಿದಿರಾ. ಅದೇ ನಮ್ಮ ಮಕ್ಕಳ ಶಿಕ್ಷಣಕ್ಕಾಗಿ ವುಮೆನ್ಸ್ ಕಾಲೇಜಲ್ಲಿ ಕಲ್ಲು ಕಟ್ಟಡ ನೋಡಿದಿರಾ. ಇವೆಲ್ಲವೂ ಕೂಡ ನಾಲ್ವಡಿ ಕೃಷ್ಣರಾಜ ಒಡೆಯರು ಕೊಟ್ಟಂತದ್ದು ನಮ್ಮ ಮಂಡ್ಯಕ್ಕೆ ಒಂದು ಸೌಭಾಗ್ಯ. ಇಲ್ಲ ಅಂದ್ರೆ ಎಲ್ಲ ಹುಳ್ಳಿ ಕಾಳು ತಿನ್ಕೊಂಡೇ ಇರಬೇಕಾಗಿತ್ತು. ಇಲ್ಲಿ ಕಬ್ಬು ಬೆಳೆಯೋದು ಗೊತ್ತಿರ್ಲಿಲ್ಲ. ಅನೇಕ ಫಾರಂಗಳನ್ನ ಮಾಡಿಕೊಟ್ರು, ಅದಕ್ಕೆ ತರಬೇತಿದಾರನ ತಂದ್ಕೊಟ್ರು, ಅದನ್ನ ಬೆಳೆಯೋದು ಹೇಗೆ ಅನ್ನೋದನ್ನ ಕಲಿಸ್ಕೊಟ್ರು. ಅದಲ್ಲದೆ ಅನೇಕ ಕಬ್ಬಿಣ ಕಾರ್ಖಾನೆಗಳನ್ನ, ರೈಲು ಮಾರ್ಗಗಳನ್ನ, ಬ್ಯಾಂಕ್ಗಳನ್ನ ಎಷ್ಟು ನಾವು ಹೇಳ್ತಾ ಹೋದ್ರೆ ಈಗ ಆಗ್ಲೇ ಲೋಕೇಶ್ ಅವರು ಸಾಕಷ್ಟನ್ನ ಹೇಳಿದ್ದಾರೆ. ಇಷ್ಟೆಲ್ಲವೂ ಕೂಡ ನಾನು ಇನ್ನೂ ಹೆಚ್ಚಿಗೆ ನಿಮಗೆ ಬೇಕು ಅಂತಂದ್ರೆ ಸಂಜೆ 6 ಗಂಟೆಗೆ ನೀವು ವಿವೇಕರಂಗ ಮಂದಿರಕ್ಕೆ ಬಂದ್ರೆ ಅವರ ಜೀವನಾಧಾರಿತ ನಾಟಕವನ್ನು ಇವತ್ತು ಏರ್ಪಡಿಸಿದ್ದಾರೆ. ಅಲ್ಲೆಲ್ಲವೂ ಕೂಡ ನಿಮ್ಗೆ ಸಿಗುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಇದೇ ರೀತಿ ಕೆಂಪೇಗೌಡ ಜಯಂತಿಯನ್ನ ಜಯ ಕರ್ನಾಟಕ ಪರಿಷತ್ ಪ್ರತಿ ವರ್ಷ ಬಹಳ ಅದ್ದೂರಿಯಾಗಿ ಎಲ್ಲ ಸದಸ್ಯರು, ಶಾಖಾಧ್ಯಕ್ಷರು ಎಲ್ಲ ಸೇರ್ಕೊಂಡು ಮಾಡ್ತೀವಿ. ಈ ಪುಣ್ಯ ಸ್ಮರಣೆಯನ್ನು ಕೂಡ ಇವತ್ತು ವೆಂಕಟೇಶನ್ ಅವರು ಎಲ್ಲ ಕಡೆ ಸ್ಮರಿಸ್ತಾ ಇರೋದನ್ನ ನಾವು ಅವರಿಗೆ, ನಮ್ಮ ಪರಿಷತ್ತನ್ನು ಕೂಡ ಅವರಿಗೆ ಅಭಿನಂದನೆ ಹೇಳಿ.
ಕಾರ್ಯಕ್ರಮದಲ್ಲಿ ಕೆಟಿ ಹನುಮಂತು, ಬೇಲೂರು ಸೋಮಶೇಖರ್, ಅಪ್ಪಾಜಪ್ಪ, ಸಾತನೂರು ಜಯರಾಂ, ಚಂದಗಾಲು ಲೋಕೇಶ್, ಶಕುಂತಲಾ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.